ಏನಾಗಿದೆ?
ಗೊತ್ತಿಲ್ಲ ಸರ್, क्या मालूम.
ಇನ್ನೊಂದು ಟ್ರೈನ್ ಬರುತ್ತಾ ಈಗ?
ಬೇಕು ನನಗೆ. What is the issue?
ಅತ್ತಿಗುಪ್ಪೆಯಲ್ಲಿ ಸ್ವಲ್ಪ ಇಶ್ಯೂ ಇದೆ.
ಹೌದಾ? We are waiting for almost ten minutes now. We have not been told what the reason is, except that there's some issue at the Attiguppe station, metro station. Uh, nobody has given any reason, I mean, not any convincing reason for the passengers. All are waiting. At least if they tell us that we have to go away from here, we could take alternative transport. People are waiting to exit. ಮೆಟ್ರೋಗೆ ಯಾವ ಥರ ಈ ಥರ ಆಗಿದೆಯಾ?
ಹೌದು, ರೆಗ್ಯುಲರ್. ಸುಮಾರು ಆಗಿದೆ, ಎರಡು ಮೂರು ಸಾರಿ ಆಗಿದೆ.
ಎರಡು ಮೂರು ಸತಿ ಇದೇ ಥರ ಆಗಿದೆ. ಎಷ್ಟೆಷ್ಟು ನಿಮಿಷ ನಿಂತು ಹೋಗಿದೆ?
ಒಂದು ಹತ್ತು ಕಾಲು ಗಂಟೆ, ಇಪ್ಪತ್ತು ನಿಮಿಷ ಈ ಥರ ನಿಂತಿದ್ದೆ.
ನಿಂತಿದೆ. ಸೊ ಅವಾಗೇನೋ ಕಾರಣ ಅಂತ ಏನೋ ಹೇಳ್ತಿದ್ರಾ?
ಮಾಮೂಲಿ ಏನಾರು ಸಿಗ್ನಲ್ ಪ್ರಾಬ್ಲಮು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೇಳ್ತಾರೆ ಅಷ್ಟೇ.
ಸೊ ಮುಂಚೆನೂ ಆಗಿದೆ.
ಆಗಿದೆ.
ಸೊ metro ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಇದೆ.
ಸೊ ನೀವು ದಿನ ಓಡಾಡ್ತೀರಾ?
ಹೌದು, ದಿನ.
ತಮ್ಮ ಹೆಸರು?
ನಾಗರಾಜು ಅಂತ.
ಎಲ್ಲಿ, ಯಾವ ಏರಿಯಾ ನೀವು?
ಇಲ್ಲೇ B D A first block, Kengeri.
ಕೆಂಗೇರಿಯಿಂದ ಬರ್ತೀವಿ.
ಹಾಂ, ವೈಟ್ ಫೀಲ್ಡ್ಗೆ ಹೋಗ್ತಾ ಇದ್ದೀವಿ.
ವೈಟ್ ಫೀಲ್ಡ್ಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ಹಾಂ, ಹೌದು.
ಡಿಲೇ ಆದರೆ?
ಡಿಲೇ ಆದರೆ ಏನು ಮಾಡೋಕ್ಕಲ್ಲ, ಕಾದೆ ಏನೇನು ಮಾಡೋದು, ಬಸ್ಸಿಂದಲೇ ಟ್ರಾಫಿಕ್ ಜಾಸ್ತಿ ಅಂದ್ಬಿಟ್ಟು ಇದರಲ್ಲೇ ಹೋಗೋದು ಅಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.